ಓಂ ಶಾಂತಿ. ಇಂದು ಸದ್ಗುರುವಾರದ ದಿನ ವಿಶೇಷ ಸರ್ವ ಬ್ರಾಹ್ಮಣ ಕುಲಭೂಷಣ ಮತ್ತು ವಿಶೇಷ ದಿವಸದಂದು ತಮ್ಮ ಪ್ರಿಯ ಭಾರತ ದೇಶದ ದೇಶವಾಸಿಗಳ ನೆನಪು ಪ್ರೀತಿಯನ್ನು ತೆಗೆದುಕೊಂಡು ವತನದಲ್ಲಿ ತಲುಪುತ್ತಾ ಇಂದು ವತನದಲ್ಲಿ ಬಾಬಾ ತಮ್ಮ ಮಕ್ಕಳನ್ನು ಬಹಳ ಪ್ರೀತಿಯಿಂದ ಸ್ವಾಗತ ಮಾಡುತ್ತಿದ್ದರು. ಬಾಬಾ ಹೇಳಿದರು, ಭಾರತ ತಂದೆಯ ಜನ್ಮಭೂಮಿಯಾಗಿದೆ. ಮಕ್ಕಳು ನೆನಪು ಮಾಡುತ್ತಾರೆ, ಆದರೆ ಗುರುತಿಸುವುದಿಲ್ಲ. ಆದರೆ ಈ ದೇಶದ ಮಹಾನತೆಯ ಕಾರಣ ವಿಶ್ವವು ಭಾರತದ ಸ್ತುತಿ ಮಾಡುತ್ತಿದೆ. ಇಂತಹ ಮಕ್ಕಳನ್ನೂ ಕೂಡ ವತನದಲ್ಲಿ ಕರೆದು ಬಹಳ ಸ್ನೇಹವನ್ನು ಕೊಡುತ್ತಿದ್ದರು. ಅವರ ಮೇಲೆ ಹೇಗೆ ಹೂವಿನ ಮಳೆಯಾಗುತ್ತಿದ್ದ ಹಾಗೆ ಹಾಗೆಯೇ ಲೈಟ್ನ ಕಿರಣಗಳು ತಲುಪುತ್ತಿದ್ದವು. ಪ್ರತಿಯೊಬ್ಬರ ಹತ್ತಿರ ಒಂದಲ್ಲ ಒಂದು ವರದಾನ ತಲುಪುತ್ತಿದ್ದವು. ಬಾಬಾ ಹೇಳಿದರು, ಈಗಂತೂ ಈ ಮಕ್ಕಳು ಅಜ್ಞಾನದ ವಶರಾಗಿ ಖುಷಿಯನ್ನು ಆಚರಿಸುತ್ತಿದ್ದಾರೆ. ಆದರೆ ಆ ಸಮಯ ಬರುತ್ತದೆ, ಭಾರತವು ಇಡೀ ವಿಶ್ವದ ಮಾಲೀಕ, ಸ್ವರಾಜ್ಯ ಹಾಗೂ ಸ್ವರ್ಗವಾಗುತ್ತದೆ. ಅವರೆಲ್ಲರೂ ಬಹಳ ಪ್ರೀತಿಯನ್ನು ಮಾಡುತ್ತಿದ್ದರು. ಕೆಲವೊಂದು ಕಡೆ ಸೆಲೆಬ್ರೇಷನ್ ನಡೆಯುತ್ತಿತ್ತು, ಕೆಲವೊಂದು ಕಡೆ ಫ್ಲ್ಯಾಗ್ ತೆಗೆದುಕೊಂಡು ರ್ಯಾಲಿ ಮಾಡುತ್ತಿದ್ದರು. ಅದಕ್ಕೆ ಬಾಬಾರವರು ಹರ್ಷಿತರಾಗುತ್ತಿದ್ದರು. ಸ್ವಲ್ಪ ಸಮಯದ ನಂತರ ಚಿಕ್ಕ ಚಿಕ್ಕ ಏಂಜಲ್ಸ್ ಕಾಣುತ್ತಿದ್ದವು ಹಾಗೂ ಏಂಜಲ್ಸ್ನ ಕೈಗಳಲ್ಲಿ ಶಿವಬಾಬಾರವರ ಫ್ಲ್ಯಾಗ್ ಇದ್ದವು ಹಾಗೂ ಫ್ಲ್ಯಾಗ್ ಮೇಲೆ ಯಾವುದಾದರೂ ಬ್ಲೆಸ್ಸಿಂಗ್ ಬರೆದಿತ್ತು. ಏಂಜಲ್ಸ್ ಇಡೀ ಆಕಾಶ ವಾಯುಮಂಡಲದಲ್ಲಿ ಚಕ್ಕರ್ ಹಾಕುತ್ತಿದ್ದರು ಹಾಗೂ ಏಂಜಲ್ಸ್ ಹಾರುತ್ತಿದ್ದಂತೆ ಎಲ್ಲರೂ ಏಂಜಲ್ಸ್ನ ನೋಡುತ್ತಿದ್ದರು. ಮಕ್ಕಳು ಮಾಡಿದ ಹಾಗೆ ನಮ್ಮ ಹತ್ತಿರ ಬನ್ನಿ, ನಮ್ಮ ಹತ್ತಿರ ಬನ್ನಿ, ಹೀಗೆ ಎಲ್ಲರೂ ಏಂಜಲ್ಸ್ನ ಕರೆಯುತ್ತಿದ್ದರು. ಕರೆಯುತ್ತಿದ್ದಂತೆ ಏಂಜಲ್ಸ್ ನಿಧಾನವಾಗಿ ಬಂದು ಯಾವುದಾದರೂ ಬ್ಲೆಸ್ಸಿಂಗ್ ಕಾರ್ಡ್ ಕೊಟ್ಟು ಹಾರುತ್ತಿದ್ದವು. ನಂತರ ವಿಶ್ವದ ಗ್ಲೋಬ್ನ ಮೇಲೆ ಬಾಬಾರವರ ಫ್ಲ್ಯಾಗ್ ಇತ್ತು ಹಾಗೂ ಆ ಗ್ಲೋಬ್ ನಿಧಾನವಾಗಿ ತಿರುಗಿ ಹಾಗೂ ಬಾಬಾರವರ ಫ್ಲ್ಯಾಗ್ನಿಂದ ಲೈಟ್ ಹೊರಬಂದು ನಾಲ್ಕು ಕಡೆ ಹರಡುತ್ತಿದ್ದವು. ಬಾಬಾರವರು ಹರ್ಷಿತರಾಗುತ್ತಿದ್ದರು. ಬಾಬಾ ಹೇಳಿದರು, ಮಕ್ಕಳು ಸ್ವಾಧೀನತೆಗಾಗಿ ತ್ಯಾಗ ಹಾಗೂ ಒಂದು ಲಗನ್ನಿಂದ ದೇಶವನ್ನು ಸ್ವಾಧೀನ ಮಾಡುವುದರಲ್ಲಿ ತಮ್ಮ ಪ್ರಯತ್ನದಲ್ಲಿ ಸಫಲರಾಗಿದ್ದಾರೆ. ಆದರೆ ಮಕ್ಕಳು ಏನು ಮಾಡಬೇಕೆಂದರೆ ತಮ್ಮ ಸ್ವಮಾನ, ತಮ್ಮ ಸ್ವ ಅಧಿಕಾರ ಹಾಗೂ ಅಧಿಕಾರದ ಆಸನದಲ್ಲಿ ಕುಳಿತು ಯಾವ ಪುರುಷಾರ್ಥ ಮಾಡುತ್ತಿದ್ದರು ಎಂಬುದನ್ನು ನೋಡುತ್ತಿದ್ದರು. ಬಾಬಾ ಹೇಳಿದರು, ಈ ಮಕ್ಕಳು ಭವಿಷ್ಯ ರಾಜ್ಯ ಅಧಿಕಾರಿ ಅಂತೂ ಆಗಿದೆ. ಆದರೆ ಸಂಗಮ ಯುಗದಲ್ಲಿ ಸರ್ವಶಕ್ತಿ ಸಂಪನ್ನ ಅಧಿಕಾರಿ ಆತ್ಮ ಆಗಿದೆ. ಆದರೆ ಇಲ್ಲಿಯವರೆಗೂ ಬಹಳ ಮಕ್ಕಳಿಗೆ ಅಧಿಕಾರ ಮತ್ತು ಸ್ವರೂಪದಲ್ಲಿ ಸ್ಥಿತ ಆಗುವುದಕ್ಕೆ ಹೇಳಿದ್ದಾರೆ. ಕೆಲವೊಮ್ಮೆ ಯಾವುದಾದರೂ ಅಧಿಕಾರದಲ್ಲಿ ಸರಿ ಇರುತ್ತಾರೆ, ಕೆಲವೊಮ್ಮೆ ಅಧಿಕಾರವನ್ನು ಮರೆತು ಬಿಡುತ್ತಾರೆ, ಕೆಲವೊಮ್ಮೆ ಅಧಿಕಾರದ ಏರುಪೇರಿನಲ್ಲಿ ಮೇಲೆ ಕೆಳಗೆ ಚಕ್ಕರ ಹಾಕುತ್ತಾ ಇರುತ್ತಾರೆ. ಬಾಬಾ ಹೇಳಿದರು, ಸಂಗಮ ಯುಗದಲ್ಲಿ ಮಕ್ಕಳು ಒಂದಂತೂ ಫರಿಷ್ಠಾ ರೂಪ ಧಾರಣೆ ಮಾಡಿ ತಂದೆ ಸಾಕ್ಷಾತ್ಕಾರ ಮಾಡಿಸಬೇಕಾಗಿದೆ. ಫರಿಷ್ಠಾ ರೂಪ ಆಗಿ ಅನ್ಯರ ಮನೋಕಾಮನೆ ಶಕ್ತಿಗಳು ಕಾಮನೆಗಳ ಪೂರ್ಣ ಮಾಡುವುದು ಹಾಗೂ ವರದಾನ ಕೊಡುವುದರ ಕಾರ್ಯವನ್ನು ಮಕ್ಕಳು ಮಾಡುತ್ತಿದ್ದರು. ಆದರೆ ಬಾಬಾರವರು ನೋಡುತ್ತಿದ್ದರು, ಬಹಳ ಮಕ್ಕಳು ಫರಿಷ್ಠೆಯಾಗಿ ತಲುಪುತ್ತಿದ್ದರು.
ಹಾಗೂ ವಿಶ್ವದ ಕೆಲವು ಸ್ಥಾನಗಳಿಗೆ ತಲುಪಿರಲಿಲ್ಲ. ಅದಕ್ಕೆ ಬಾಬಾ ಹೇಳಿದರು, ವಿಶ್ವದ ಯಾವುದೇ ಸ್ಥಾನ ಚಿಕ್ಕದಿರಲಿ ಅಥವಾ ದೊಡ್ಡದಿರಲಿ, ಫರಿಷ್ಠೆಗಳು ಹೋಗಿ ತಂದೆಯ ಅನುಭವ ಮಾಡಿಸಿರಿ, ಮನೋಕಾಮನೆ ಪೂರ್ಣ ಮಾಡಿ ವರದಾನವನ್ನು ನೀಡಲಿ. ನಂತರ ವಿಶ್ವದ ಗ್ಲೋಬ್ ಅಂತೂ ತಿರುಗುತ್ತಿತ್ತು. ಆದರೆ ಕೆಲವೆಡೆ ಲೈಟ್ ಕಡಿಮೆ ಇತ್ತು, ಕೆಲವೆಡೆ ಲೈಟ್ ಬಹಳ ಇತ್ತು, ಕೆಲವೆಡೆ ಡಲ್ ಆಗಿತ್ತು. ಬಾಬಾ ಹೇಳಿದರು, ಮಕ್ಕಳು ಬಹಳ ಶ್ರಮದಿಂದ ವಿಶ್ವದಲ್ಲಿ ತಂದೆಯ ಫ್ಲ್ಯಾಗ್ ಹಾರಿಸಲು ಬಹಳ ಪುರುಷಾರ್ಥ ಮಾಡಿದ್ದಾರೆ. ಆದರೂ ಈಗಲೂ ಸಹ ವಿಶ್ವದಲ್ಲಿ ಬಹಳ ಸ್ಥಾನಗಳಲ್ಲಿ ತಂದೆಯ ಫ್ಲ್ಯಾಗ್ ಹಾರಿಸಿರಲಿಲ್ಲ. ಅದರ ಕಾರಣವೇನೆಂದರೆ ಮಕ್ಕಳು ಕೆಲವೊಮ್ಮೆ ಹದ್ದಿನ ಮಾತಿನಲ್ಲಿ ಬರುತ್ತಾರೆ. ಬೇಹದ್ದಿನ ಸ್ಮೃತಿ ಇಲ್ಲದಿರುವ ಕಾರಣ ಬೇಹದ್ದಿನ ಕಾರ್ಯದಲ್ಲಿ ನಷ್ಟಮೋಹರಾಗಿ ಬೇಹದ್ದಿನ ವೃತ್ತಿ ಹಾಗೂ ವಿಶಾಲ ಹೃದಯ ದೂರಾಂದೇಶಿಯಾಗಿ ಒಂದೇ ಸ್ಥಾನದಲ್ಲಿ ಸೇವೆ ಮಾಡಲಿ. ಉಳಿದುಕೊಂಡಿರುವ ಸ್ಥಾನದಲ್ಲಿ ತಂದೆಯ ಸಂದೇಶ ಹಾಗೂ ತಂದೆಯ ಧ್ವಜ ಹಾರಿಸಲಾಗುತ್ತದೆ. ನಂತರ ಎಲ್ಲ ಫರಿಷ್ಠೆಗಳ ಕೈಯಲ್ಲಿ ಶಿವಬಾಬಾರವರ ಧ್ವಜವಿತ್ತು. ಧ್ವಜ ತೆಗೆದುಕೊಂಡು ಪೂರ್ಣ ವಾಯುಮಂಡಲದಲ್ಲಿ ಚಕ್ಕರ ಹಾಕುತ್ತಿದ್ದರು. ನಾಲ್ಕು ಕಡೆ ಗೋಲ್ಡನ್ ರೇಸ್ ಇದ್ದವು. ಅದರ ಮಧ್ಯದಲ್ಲಿ ಸ್ಟಾರ್ಸ್ ಹೊಳೆಯುತ್ತಿದ್ದವು ಹಾಗೂ ಅದರ ಲೈಟ್ನಿಂದ ನಾಲ್ಕು ಕಡೆಯ ವಾತಾವರಣವು ಸುಂದರವಾಗಿತ್ತು. ನಂತರ ಬಾಬಾ ಹೇಳಿದರು, ಈಗ ಮಕ್ಕಳು ವಿಶೇಷವಾಗಿ ದೇಶವು ಆಚರಿಸುತ್ತಿದೆ ಹಾಗೂ ಅದರ ಜೊತೆಗೆ ಸೂಕ್ಷ್ಮ ಸಹಯೋಗ ಮಕ್ಕಳಿಗೆ ವಿಶ್ವ ಪರಿವರ್ತನ್ ಭಾರತವನ್ನು ಸ್ವರ್ಗ ಮಾಡುವ ಸೇವೆ ಮಾಡಬೇಕಾಗಿದೆ. ಒಂದಂತೂ ಬೇಹದ್ದಿನ ವೃತ್ತಿ ದೂರಾಂದೇಶಿ ಹಾಗೂ ತಂದೆಯ ಕಾರ್ಯ ಏನು ಕೊಟ್ಟಿದ್ದಾರೆ, ಫರಿಷ್ಠ ಆಗಿ ಇಡೀ ವಿಶ್ವದಲ್ಲಿ ಸಕಾಶ ಹರಡಲಿ ಹಾಗೂ ಇದುವರೆಗೆ ಸಕಾಶ ತಲುಪಿಲ್ಲವೋ ಅಲ್ಲಿ ಮಕ್ಕಳು ವೈಬ್ರೇಷನ್ ಹರಡಿಸಿ ತಂದೆಯ ಪ್ರತ್ಯಕ್ಷತೆಯ ಅನುಭವ ಮಾಡಿಸಬೇಕಾಗಿದೆ. ಏಕೆಂದರೆ ವಿಶ್ವದ ಪ್ರತಿಯೊಂದು ಆತ್ಮಕ್ಕೆ ಅಧಿಕಾರವಿದೆ ತಂದೆಯಿಂದ ಮುಕ್ತಿ ಜೀವನ್ಮುಕ್ತಿಯ ಜನ್ಮಸಿದ್ಧ ಅಧಿಕಾರವನ್ನು ಪಡೆಯಲು. ನಂತರ ಬಾಬಾ ಹೇಳಿದರು, ಈಗ ಆ ಸಮಯ ತರಬೇಕಾಗಿದೆ. ಪ್ರತಿಯೊಬ್ಬರ ಮುಖದಿಂದ ಹೊರಬರಲಿ, ಇವರೇ ನನ್ನ ತಂದೆ, ಇದೇ ತಂದೆಯನ್ನು ನಾವು ಹುಡುಕುತ್ತಿದ್ದೆವು, ನನ್ನ ತಂದೆಯಾಗಿದ್ದಾರೆ, ಎಲ್ಲವೂ ತಂದೆಯೇ. ಈ ರೀತಿ ತಂದೆಯ ಜೊತೆಯನ್ನು ಅನುಭವ ಮಾಡಲಿ. ನಂತರ ಬಾಬಾರವರಿಗೆ ಭೋಗ ಸ್ವೀಕಾರ ಮಾಡಲಾಯಿತು. ಬಾಬಾರವರು ನಂತರ ಎಲ್ಲರನ್ನು ಎಮರ್ಜ್ ಮಾಡುತ್ತಾ ಭೋಗ ಸ್ವೀಕಾರ ಮಾಡುತ್ತಾ ಬಾಬಾರವರು ಪ್ರತಿಯೊಬ್ಬರ ಕೈಯಲ್ಲಿ ತ್ರಿವರ್ಣ ಧ್ವಜವನ್ನು ಕೊಟ್ಟು ಹಾಗೂ ತ್ರಿವರ್ಣ ಧ್ವಜದೊಳಗೆ ಅದರ ಚಕ್ರದೊಳಗೆ ಸ್ವದರ್ಶನ ಚಕ್ರಧಾರಿ ಮತ್ತು ಬಾಬಾ ಹೇಳಿದರು, ತ್ರಿಮೂರ್ತಿ ಸ್ವರೂಪರಾಗಿ ತಮ್ಮ ತ್ರಿಮೂರ್ತಿ ಕಾರ್ಯದ ಆಧಾರದಿಂದ ಅಧಿಕಾರಿಯಾಗಿ ತಂದೆಯನ್ನು ಪ್ರತ್ಯಕ್ಷ ಪ್ರತ್ಯಕ್ಷ ಮಾಡುವಂತಹ ಫರಿಷ್ಠ ಸ್ವರೂಪ ಆಗಿರಿ. ನಂತರ ಎಲ್ಲ ಮಕ್ಕಳು ಧ್ವಜವನ್ನು ತೆಗೆದುಕೊಂಡು ಫರಿಷ್ಠ ಆಗಿ ನಾಲ್ಕು ಕಡೆ ಹಾರುತ್ತಿದ್ದವು. ನಂತರ ಬಾಬಾ ಎಲ್ಲರಿಗೂ ನೆನಪನ್ನು ಕೊಟ್ಟರು ಹಾಗೂ ಯಾರ ಭೋಗ ಇತ್ತು ಅವರೆಲ್ಲರನ್ನೂ ಬಾಬಾ ಎಮರ್ಜ್ ಮಾಡಿ ನೆನಪನ್ನು ಕೊಟ್ಟರು. ಓಂ ಶಾಂತಿ.